ವಿಷ್ಣು ಭಕ್ತ. ಅವನ ತಂದೆಯಾದ ಹಿರಣ್ಯಕಶಿಪುವಿಗೆ ವಿಷ್ಣುವಿನಲ್ಲಿ ಮಹಾದ್ವೇಷ. ತನ್ನ ಮಗ ವಿಷ್ಣು ಸ್ತುತಿ ಮಾಡುವುದನ್ನು ಕಂಡು ಹಿರಣ್ಯಕಶಿಪು ಕನಲಿದ. ಅವನನ್ನು ನಾನಾ ಬಗೆಯಾಗಿ ಹಿಂಸಿಸಿದ, ಕೊಲ್ಲಲೂ ಯತ್ನಿಸಿದ. ಆದರೆ ಕೊನೆಗೆ ಹಿರಣ್ಯಕಶಿಪುವೇ ವಿಷ್ಣುವಿನಿಂದ ಹತನಾದ. ವಿಷ್ಣು ಭಕ್ತನಾದ ಪ್ರಹ್ಲಾದನ ಮೊಮ್ಮಗನೇ ಬಲಿಚಕ್ರವರ್ತಿ. ಅವನು ದೇವತೆಗಳನ್ನು ಬಗ್ಗುಬಡಿದು ಸ್ವರ್ಗವನ್ನೇ ವಶಪಡಿಸಿಕೊಂಡವನು, ಮೂರು ಲೋಕದ ಒಡೆಯನಾದ. ಆದರೂ ಆತ ಧರ್ಮಪರ. ತಾತನಾದ ಪ್ರಹ್ಲಾದನಿಂದ ಪ್ರಭಾವಿತನಾದವನು. ಕಲಿತನ, ದಾನಶೀಲತೆಗಳು ಬಲಿಚಕ್ರವರ್ತಿಯ ಹುಟ್ಟುಗುಣ. ತನ್ನ ವಿಶಾಲವಾದ ಸಾಮ್ರಾಜ್ಯವನ್ನು ಬಲಿಚಕ್ರವರ್ತಿ ಚೆನ್ನಾಗಿಯೇ ಆಳುತ್ತಿದ್ದ. ಆದರೆ ಅವನ ಸಾಮ್ರಾಜ್ಯ ಹಿಂಸಾಮೂಲವಾಗಿದ್ದುದರಿಂದ ಅದರ ಭಾರದಿಂದಲೇ ಆ ಸಾಮ್ರಾಜ್ಯ ಕುಸಿದು ಕೊನೆಗೊಳ್ಳುವುದು ಅನಿವಾರ್ಯವಾಯಿತು. ಇದಕ್ಕಾಗಿ ವಿಷ್ಣುವೇ ವಾಮನಾವತಾರವೆತ್ತಬೇಕಾಯಿತು. ದೇವತೆಗಳ ತಾಯಿಯಾದ ಅದಿತಿಯ ಹೊಟ್ಟೆಯಲ್ಲಿ ವಿಷ್ಣು ಹುಟ್ಟಿದ. ಬಲಿಚಕ್ರವರ್ತಿಯ ಬಳಿಗೆ ವಾಮನ ಮೂರ್ತಿ ಹೋಗಿ ಮೂರು ಹೆಜ್ಜೆಗಳಷ್ಟು ಭೂಮಿಯನ್ನು ದಾನವಾಗಿ ಕೇಳಿದ. ಇಷ್ಟೆಯೇ ಎನ್ನುತ್ತಾ ವಾಮನನಿಗೆ ನೆಲವನ್ನು ನೀಡಲು ಬಲಿಚಕ್ರವರ್ತಿ ಮುಂದಾಗುತ್ತಿದ್ದಂತೆ ವಾಮನ ಮೂರ್ತಿ ತ್ರಿವಿಕ್ರಮನಾಗಿ ಬೆಳೆದು ಬಿಟ್ಟ. ಭೂಮಿ ಆಕಾಶಗಳನ್ನು ಒಂದು ಮಾಡಿದ. ಒಂದು ಪಾದದಿಂದ ಸಕಲ ಭೂಮಂಡಲವನ್ನು, ಮತ್ತೊಂದರಿಂದ ನಭೋಮಂಡಲವನ್ನು ಅಳೆದು ಮೂರನೆಯ ಹೆಜ್ಜೆಯನ್ನೆಲ್ಲಿಡಲಿ ಎಂದು ಕೇಳಿದ. ಚಕ್ರವರ್ತಿ ಅಧೀರನಾಗಲಿಲ್ಲ. ನಗು ನಗುತ್ತಲೇ ತನ್ನ ತಲೆಯನ್ನೇ ಒಡ್ಡಿದ. ತ್ರಿವಿಕ್ರಮ ರೂಪಿಯಾದ ವಿಷ್ಣು ಅವನನ್ನು ಪಾತಾಳಕ್ಕೆ ಮೆಟ್ಟಿಬಿಟ್ಟ. ಅವನು ಕಟ್ಟಿದ ಸಾಮ್ರಾಜ್ಯ ಅವನೊಂದಿಗೆ ಒಡೆದು ಹೋಯಿತು. ಎಲ್ಲ ಸಾಮ್ರಾಜ್ಯಗಳ ಕಥೆಯೂ ಹೀಗೆಯೇ ಅಲ್ಲವೇ? ಸಾಮ್ರಾಜ್ಯ ಹೋಯಿತೆಂದು ಬಲಿಚಕ್ರವರ್ತಿ ಒಂದಿಷ್ಟೂ ಅಳುಕಲಿಲ್ಲ. ದೇವರು ಕೊಟ್ಟ ರಾಜ್ಯವನ್ನು ದೇವರೇ ಕಿತ್ತುಕೊಂಡ. ಇದಕ್ಕಾಗಿ ಅಳುವುದೇಕೆ? ಸಂಪತ್ತು ಮನುಷ್ಯನ ಅಹಂಕಾರವನ್ನು ಹೆಚ್ಚಿಸಿ ಅವನನ್ನು ಅಧೋಗತಿಗೆ ಎಳೆಯುತ್ತದೆ. ಅಂಥ ಸಂಪತ್ತನ್ನು ದೇವರು ತಾನಾಗಿಯೇ ನಿವಾರಿಸಿದ್ದು ದೊಡ್ಡ ಅನುಗ್ರಹ ಎಂದು ಸಮಾಧಾನ ಪಟ್ಟುಕೊಂಡ. ನಾನು ಯಾರನ್ನು ಉದ್ಧಾರ ಮಾಡಬೇಕೆಂದಿರುತ್ತೇನೋ ಅವನ ಸರ್ವಸ್ವವನ್ನು ಮೊದಲು ಕಿತ್ತುಕೊಳ್ಳುತ್ತೇನೆ. ನನ್ನ ಅನುಗ್ರಹಕ್ಕೆ ಪಾತ್ರನಾದವನಲ್ಲಿ ಕುಲ, ರೂಪ, ವಿದ್ಯೆ, ಅಧಿಕಾರ, ಧನ ಮೊದಲಾದವುಗಳ ಮದವೆಂದೂ ಅಂಕರಿಸುವುದಿಲ್ಲ ಎಂದು ದೇವರು ಆಗ ಜಗತ್ತಿಗೆ ಸಾರಿ ಹೇಳಿದ. ಮಾಯೆಯನ್ನೇ ಗೆದ್ದ ಮಹಾನುಭಾವ ಬಲಿ. ಬಲಿ ಪಾತಾಳದೊಳಕ್ಕೆ ಇಳಿಯುತ್ತಿದ್ದಾಗ ನನಗೆ ಮೋಕ್ಷ ಯಾವಾಗ ಎಂದು ಕೇಳಿದನಂತೆ. ಭೂಮಿಯ ಮೇಲೆ ಜನರ ಸುಳಿವಿಲ್ಲದಾಗ ನಿನಗೆ ಮೋಕ್ಷ ದೊರೆಯುತ್ತದೆ ಎಂದು ವಿಷ್ಣು ಹೇಳಿದ. ಆದ್ದರಿಂದಲೇ ಬಲಿಚಕ್ರವರ್ತಿ ವರ್ಷಕ್ಕೊಮ್ಮೆ ನರಕ ಚತುರ್ದಶಿಯಂದು ಭೂಮಿಗೆ ಬಂದು ತುಂಬೆ ಗಿಡಕ್ಕೆ ಏಣಿ ಹಾಕಿಕೊಂಡು ಭೂಮಿಯ ಮೇಲೆ ಜನರಿದ್ದಾರೋ ಇಲ್ಲವೋ ಎಂದು ನೋಡುತ್ತಾನಂತೆ.
ಕಾರ್ತಿಕ ಶುಕ್ಲ ಪ್ರಥಮಿಯಂದು ಬಲಿಯನ್ನು ವಿಷ್ಣು ಪಾತಾಳಕ್ಕೆ ಮೆಟ್ಟಿದನೆಂದು ನಂಬಿಕೆ. ಅದೇ ಬಲಿಪಾಡ್ಯಮಿ ಬಲೀಂದ್ರನ ಪೂಜೆ. ವಿಕ್ರಮಶಕೆ ಆರಂಭವಾದದ್ದು ಆ ದಿನದಂದೇ. ಅನೇಕರಿಗೆ ಆ ದಿವಸವೇ ಹೊಸ ವರ್ಷದ ಆದಿ. ಬೃಂದಾವನದ ಗೊಲ್ಲರು ಇಂದ್ರನ ಪೂಜೆ ಮಾಡುವ ಬದಲು ಅವರಿಗೂ ಅವರ ಗೋವುಗಳಿಗೂ ಆಹಾರ ನೀಡುವ ಗೋವರ್ಧನ ಗಿರಿಯನ್ನೇ ಪೂಜೆ ಮಾಡಬೇಕೆಂಬ ಕೃಷ್ಣನ ಮಾತಿನಂತೆ ಅವರು ನಡೆದುಕೊಂಡಾಗ ದೇವೇಂದ್ರ ಕೋಪದಿಂದ ಚಂಡವೃಷ್ಟಿಯನ್ನು ಸುರಿಸಿದನಂತೆ. ಶ್ರೀಕೃಷ್ಣ ಗೋವರ್ಧನ ಗಿರಿಯನ್ನು ಕೊಡೆಯಂತೆ ಎತ್ತಿ ಹಿಡಿದು ಗೋವಳರನ್ನು ಗೋವುಗಳನ್ನು ರಕ್ಷಿಸಿದ. ಅದು ಕಾರ್ತಿಕ ಶುದ್ಧ ಪಾಡ್ಯಮಿಯಂದೇ. ಅಂತೆಯೇ ಆ ದಿವಸ ಗೋಪೂಜೆ ಮಾಡುವುದು ವಾಡಿಕೆ. ಹೀಗೆ ಬಲಿಪಾಡ್ಯಮಿಯ ಹಬ್ಬ ಅತ್ಯಂತ ಅರ್ಥಪೂರ್ಣವಾದ್ದು. ಸಾಮ್ರಾಜ್ಯವಾದದ ಮೂಢನಂಬಿಕೆಗಳ ಕೊನೆಯನ್ನು ಸಾರಿ ಕುಲ, ರೂಪ, ವಿದ್ಯೆ, ಅಧಿಕಾರ, ಧನ, ಮೋಹಗಳನ್ನು ದೂರ ಮಾಡಿ ಜನಾಧಿಕಾರವನ್ನು ಎತ್ತಿ ಹಿಡಿದುದರ ಸಂಕೇತ ಬಲಿಪಾಡ್ಯಮಿ.